ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಗುಡಿಹಳ್ಳಿ ಆ ಸಂಸ್ಥಾನದಲ್ಲಿರುವಂಥ ಮೈಲಾರಲಿಂಗೇಶ್ವರ ದೇವಸ್ಥಾನ, ಹಿರೇಮೈಲಾರ, ವಿಜಯನಗರ ಜಿಲ್ಲೆಯ ಹಡಗಲಿ ತಾಲೂಕಿನ ಹಿರೇಮೈಲಾರದ ಶ್ರೀ ಕಪಿಲಮುನಿ ಮಹಾಸಂಸ್ಥಾನದ ಶ್ರೀ ವೆಂಕಪ್ಪಯ್ಯ ಒಡೆಯರ್ ಮಹಾಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಅತ್ಯಂತ ಯಶಸ್ವಿಯಾಗಿರುವಂಥದ್ದು. ಕೋವಿಡ್ನ ನಂತರ ಈ ಜಾತ್ರೆ ಸಂಪೂರ್ಣ ಸ್ಥಗಿತಗೊಂಡಿತ್ತು. ಹಾಗಾಗಿ ಇಡೀ ಸದ್ಭಕ್ತರಿಗೆ ಮತ್ತು ಎಲ್ಲ ಸಮುದಾಯಗಳ ಮುಖಂಡರಿಗೆ, ಜವಾಬ್ದಾರಿ ತೆಗೆದುಕೊಂಡು ತೇರನ್ನು ಎಳೆದಂಥ ಎಲ್ಲ ಮಹನೀಯರಿಗೆ, ವಿಶೇಷವಾಗಿ ಭಂಡಾರವನ್ನು ಹಚ್ಚಿಕೊಂಡು ಸಂಭ್ರಮ ಮಾಡಿದಂಥ ಎಲ್ಲ ಭಕ್ತರಿಗೆ ನಾವು ಆ, ಇಬ್ಬರ ಪರವಾಗಿ, ಅಂದರೆ ಕಾನೂನಾತ್ಮಕವಾಗಿ ಈ ಒಂದು ಜಾತ್ರೆ ಯಶಸ್ವಿಯಾಗಿದೆ. ಹಾಗಾಗಿ ಆ, ನಮ್ಮ ಸ್ನೇಹಿತರು ವಕೀಲರಿಗೂ ಮತ್ತು ಸೇರಿದಂತೆ ಜವಾಬ್ದಾರಿ ತೆಗೆದುಕೊಂಡು ಮಾಡಿದಂಥ ಎಲ್ಲ ಸದ್ಭಕ್ತರಿಗೂ ಶ್ರೀ ಮೈಲಾರಲಿಂಗೇಶ್ವರ ಸ್ವಾಮಿಯ ಕೃಪಕಟಾಕ್ಷ ಇರಲಿ ಅಂತ ಭಾವಿಸ್ತಾ, ಇದೇ ರೀತಿಯ ಮನೋಭಾವನೆಯೊಂದಿಗೆ ಎಲ್ಲರೂ ಕೂಡ ಮುಂದುವರಿಸಬೇಕು ಅಂತ ನಾವು ಕೂಡ ಮನವಿಯನ್ನು ಮಾಡ್ಕೊಳ್ತೇವೆ. ಸರ್, ತಾವು ಹೇಳ್ತಿದ್ರು ಏನಂತ?
ಸರ್, ಈಗ ಐದು ಜನ ಜಾತ್ರೆಯನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಿದ್ದೇವೆ. ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಆ ಕೈವಾಡಸ್ಥರಿಗೂ, ಗುಡಿಗೌಡರಿಗೂ, ಸರ್ವ ಸದ್ಭಕ್ತರಿಗೂ ಆ, ತಮ್ಮ ಮೂಲಕ ನಾನು ಈ ಗುಡಿಹಳ್ಳಿ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಕಾನೂನು ಸಲಹೆಗಾರನ ಆಯ್ಕೆಯಾಗಿದ್ದೀನಿ. ಅವರಿಗೆಲ್ಲ ಒಳ್ಳೆಯದಾಗಲಿ. ಈ ಗಂಗಮಾಳಮ್ಮ ಮತ್ತು ಮೈಲಾರಲಿಂಗಪ್ಪ ಅವ್ರಿಗೆ ಒಳ್ಳೆಯ ಆಶೀರ್ವಾದ ಕೊಡಲಿ. ಒಳ್ಳೆಯ ಈ ಈ ಸಂದರ್ಭದಲ್ಲಿ ಆ, ಅವರಿಗೆ ತುಂಬು ಹೃದಯ ಶುಭ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ಸೊ ನನ್ನ ಹೆಸರು ಮಾಲತೇಶ್ ಅರಸು. ಕ್ಷತ್ರಿಯ ಪರಂಪರೆಯಿಂದ ಬಂದಂಥವರೆಲ್ಲರೂ ಕೂಡ. ಹಾಗಾಗಿ ಮೈಲಾರಲಿಂಗೇಶ್ವರ ಕ್ಷತ್ರಿಯ ಮಹಾವೀರ, ಬುಡಕಟ್ಟು ಸಮುದಾಯದ ಮಹಾವೀರ. ನಾನು ಮಾಲತೇಶ್ ಅರಸು ವಕೀಲನಾಗಿದ್ದೆ. ಸರ್, ತಾವು?
ನನ್ನ ಹೆಸರು ವೆಂಕಟೇಶ್ ಶಿಲ್ಪಿ ಸರ್.
ವೆಂಕಟೇಶ್ ಶಿಲ್ಪಿ ಮತ್ತು ಮಾಲತೇಶ್ ಅರಸು ಇಬ್ಬರ ಪರವಾಗಿ ಮೈಲಾರಲಿಂಗೇಶ್ವರ ಸದ್ಭಕ್ತರಿಗೆ ವಿಶೇಷ ಧನ್ಯವಾದಗಳು. ನಮಸ್ಕಾರ. ಭಂಡಾರದ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. ಭಂಡಾರ ನಮಸ್ಕಾರ.